ಅದು ತುಂಬಾ ದೂರ ಆಗಿದೆ ಹೇಳಿ. ನಮಗೆ ಸಾಮಾಜಿಕವಾದ ಬದಲಾವಣೆಯ ಅವಶ್ಯಕತೆ ಮಾಡಿದ್ದೇವೆ. ಆದ್ರೆ ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ಮತ್ತೆ ಮೂಲಕ ಹಿತಾಸಕ್ತಿಗಳು ಏನ್ ಮಾಡ್ತಾರೆ ನಮಗೆ ಗೊತ್ತಿರೋ ಎಷ್ಟೋ ಕಾನೂನುಗಳು ಬರುತ್ತೆ, ಕಾನೂನು ಇಲ್ಲ ಬರುತ್ತೆ, ಯಾವ ರೀತಿಯಲ್ಲಿ ಕಾನೂನುಗಳು ಬರುತ್ತೆ. ಈ ಕ್ಷೇತ್ರ ವಿಂಗಡಣೆಯ ಬಗ್ಗೆ ನಿಮ್ಗೆ ಹಲವಾರು ರಾತ್ರೋರಾತ್ರಿ ಹಲವಾರು ಇಷ್ಟು ಬದಲಾವಣೆ ನಮ್ಮ ನಿಯಮಗಳಲ್ಲಿ ಬರ್ತಿದೆ. ಇದೆಲ್ಲ ಯಾಕೆ ಬರ್ತಿದೆ? ಯಾಕೆ ಅಂತ ಹೇಳಿ ಅಧಿಕಾರದಲ್ಲಿ ಇರುವಂತವ್ರು ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇರೋದ್ರಿಂದ ಈ ರೀತಿಯಾದಂತಹ ಬದಲಾವಣೆಗಳು ಬರ್ತಿದೆ. ಹಾಗಾಗಿ ಜನಸಾಮಾನ್ಯರ ಕೈಲಿ ಅಧಿಕಾರ ಸಿಕ್ಕಿದ್ರೆ ಮಾತ್ರ ಅವರಿಗೆ ಬೇಕಾದಂತಹ ಕಾನೂನುಗಳು ತರ್ಲಿಕ್ಕೆ ಸಾಧ್ಯ. ಆ ಮೂಲಕ ಮಾತ್ರ ಸಮಗ್ರ ಬದಲಾವಣೆ ನಾವು ತರ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಗುರಿ ಇಟ್ಕೊಂಡು ಆ ಕರ್ನಾಟಕ ನಾವು ಪ್ರಾರಂಭಿಸಿದ್ದೇವೆ. ಇದು ಒಂದು ವಿಭಿನ್ನವಾದ ಪ್ರಯತ್ನ. ವಿಭಿನ್ನವಾದಂತಹ ಪ್ರಯತ್ನಗಳನ್ನ ಇಟ್ಕೊಂಡು ನಾವು ರಾಜಕೀಯ ಬದಲಾವಣೆಯನ್ನ ತರಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ನಾವು ನಿರತರಾಗಿದ್ದೇವೆ. ಸೊ ಹಾಗಾಗಿ ಈ ಒಂದು ಜಾಗೃತಿ ಮುಖ್ಯವಾಗಿ ಹೆಚ್ಚು ಯುವಕರು ಇದರಲ್ಲಿ ಕೈ ಜೋಡಿಸ್ಬೇಕು. ಇಲ್ಲಿ ಸುಮಾರಷ್ಟು ಮಹಿಳೆಯರು ಸೇರಿದೆ ಇವತ್ತು. ತುಂಬಾ ಖುಷಿ ಆಯ್ತು ನೋಡಿ, ಸುಮಾರು ಯುವಕರಿಗೆ ತುಂಬಾ ಖುಷಿ ಆಯ್ತು ನೋಡಿ. ಡಾಕ್ಟರ್ ಬಿ ಆರ್ ಭಾರತ ಸಂವಿಧಾನವನ್ನ ಕೊಟ್ಟಿಲ್ಲ ಹೇಳಿದ್ರೆ ನಮ್ಮಲ್ಲಿ ಹಲವಾರಷ್ಟು ಹೆಣ್ಣುಮಕ್ಕಳು ಮತ್ತೆ ಮುಖ್ಯವಾಗಿ ದಲಿತ ಮತ್ತು ಅಲ್ಪಸಂಖ್ಯಾತ ಹಿನ್ನೆಲೆಯಿಂದ ಬಂದಿರುವಂತವರು ಈ ರೀತಿ ಹೊರಗಡೆ ಬಂದು ನಮ್ಮ ಹಕ್ಕುಗಳಿಗೆ ನಾವು ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗದೆ ಇರುವಂತಹ ಒಂದು ಸಂದರ್ಭ ಇರ್ತಿತ್ತು. ಈಗ ಸಂವಿಧಾನ ಬಂದಿರೋದ್ರಿಂದ ಈ ಒಂದು ಹಕ್ಕುಗಳು ಅವಕಾಶಗಳು ನಮಗೆ ಸಿಗಿದೆ. ಈ ಹಕ್ಕುಗಳು ಅವಕಾಶಗಳು ಹೋಗಬಾರ್ದು ಅಂತಂದ್ರೆ ಸಂವಿಧಾನ ಹೊಡೆಯಲು ಯಾರು ಪ್ರಯತ್ನ ಮಾಡ್ತಿದ್ದಾರೋ, ಸಂವಿಧಾನವನ್ನ ಅಳಿಸ್ಲಿಕ್ಕೆ ಯಾರು ಪ್ರಯತ್ನ ಮಾಡ್ತಿದ್ದಾರೋ ಆ ಪ್ರಯತ್ನಗಳ ವಿರುದ್ಧವಾಗಿ ನಾವು ಶ್ರಮಿಸಬೇಕಾಗಿದೆ. ಅದಕ್ಕೆ ಜಾಗೃತ ಕರ್ನಾಟಕವು ಕೂಡ ರಾಜಕೀಯದ ಒಂದು ದಾರಿಯಲ್ಲಿ ಹೇಗೆ ಅದು ಸಾಧ್ಯ ಅಂತ ನಾವೊಂದು ಹೊಸ ಪ್ರಯತ್ನದಲ್ಲಿ ನಿರತರಾಗಿದ್ದೇವೆ. ಇದು ಜಾಗೃತ ಕರ್ನಾಟಕ ಯಾಕೆ ನಾವು ಮಾಡಿದ್ದೇವೆ, ಯಾಕೆ ಒಂದು ಸಂಘಟನೆಯಾಗಿ ಬಂದಿದೆ ಒಂದು ವಿಷಯ. ಇದಕ್ಕೆ ಹೆಚ್ಚು ವಿವರಗಳನ್ನ ಅವರು ಈ ಪ್ರಯತ್ನವನ್ನು ಮುಂದುವರಿಸೋಣ ಅಂತ ಹೇಳಿ ನನ್ನ ಪ್ರಾಸ್ತಾವಿಕ ನುಡಿಯನ್ನ ಮುಗಿಸ್ತೇನೆ. Thank you, ಧನ್ಯವಾದಗಳು.
ಪ್ರಾಸ್ತಾವಿಕಗಳನ್ನು ಆಡಿದಂತ ಸೀತಾಲಕ್ಷ್ಮಿ ಅವರಿಗೆ ಧನ್ಯವಾದಗಳು. ಆತ್ಮೀಯರೇ, ಇವತ್ತು ಭಾನುವಾರ ಆದ್ರೂ ಕೂಡ ನೀವೆಲ್ಲರೂ ಇಂದಿನ ಈ ಅಂಬೇಡ್ಕರ್ ಹಬ್ಬದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಮಗೆ ಸಂತಸದ ವಿಷಯವಾಗಿದೆ. ಇವತ್ತು ನಾವಿಲ್ಲಿ ಏನ್ ಚರ್ಚೆ ಮಾಡ್ತೀವಿ, ಇದು ನಮ್ಮ ಜೀವನದಲ್ಲಿ ಕೂಡ ಒಂದು ದಿನ ಉಪಯೋಗಕ್ಕೆ ಬರ್ತದೆ. ಒಂದು ಒಳ್ಳೆ ಸಮಾಜದ ನಿರ್ಮಾಣದಲ್ಲಿ ನಮ್ಮ ಪಾತ್ರ ಏನು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತು ಬಂದಿರತಕ್ಕಂಥ ಎಲ್ಲ ವ್ಯಕ್ತಿಗಳು, ಯುವಜನರು, ತಾಯಂದಿರು ಎಲ್ರಿಗೂ ಕೂಡ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮದಲ್ಲಿ ಸಕ್ರಿಯರಾಗಿ ಭಾಗವಹಿಸಬೇಕು. ಈಗ BR Patil sir, doctor Vasu ಅವರು ಮಾತಾಡಿದಂತ ನೀವು ಪ್ರಶ್ನೆಗಳನ್ನ ಕೇಳೋದಿದ್ರೆ ದಯವಿಟ್ಟು ಅವ್ರು ಮಾತಾಡುವಾಗ ನೀವು ಪ್ರಶ್ನೆಗಳನ್ನ ನೋಡ್ಕೊಂಡು ಪ್ರಶ್ನೆಗಳನ್ನ ಹೇಳಿ ಒಂದು ಸಂವಾದದ ರೀತಿಯಲ್ಲಿ ಇವತ್ತಿನ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ಈಗ ಈ ಕಾರ್ಯಕ್ರಮದ ಉದ್ಘಾಟನಾ ಘಟ್ಟ, ಉದ್ಘಾಟನೆಯನ್ನ ನಾವು ಒಂದು ವಿಶೇಷವಾದಂತಹ ಪುಸ್ತಕ ಬಿಡುಗಡೆಯ ಮೂಲಕ ಮಾಡ್ತಾ ಇದ್ದೀವಿ. ಯಾವ ಪುಸ್ತಕ ಅಂದ್ರೆ ಡಾಕ್ಟರ್ BR ಅಂಬೇಡ್ಕರ್ ಅವ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಮಹಾನ್ ಮಾನವತಾವಾದಿ, ಜ್ಞಾನದ ಕಣಜ, ಈ ದೇಶದ ಸಂವಿಧಾನದ ಶಿಲ್ಪಿ, ಶೋಷಿತರ ವಿಮೋಚನೆಗಾಗಿ ತನ್ನ ಜೀವವನ್ನೇ ಪಣಕ್ಕಿಟ್ಟು ಹೋರಾಡಿದ ಒಂದು ಮಹಾಚೇತನ. ಇವ್ರ ಬಗ್ಗೆ ಎಷ್ಟು ಕಂಡ್ರು, ಎಷ್ಟು ಅರ್ಥಕೊಂಡ್ರು. ಹಾಗಾಗಿ ಅವರು ತಮ್ಮ ಜೀವಿತಾವಧಿಯಲ್ಲಿ ಏನೆಲ್ಲ ಪುಸ್ತಕಗಳ ಬರೆದ್ರು, ಆ ಎಲ್ಲಾ ಪುಸ್ತಕಗಳ ಒಂದು ಸಾರ ಸಂಗ್ರಹ. ಅಂಬೇಡ್ಕರ್ ಅವರು ಎಷ್ಟು ಪುಸ್ತಕ ಬರೆದಿದ್ದಾರೆ, ಆ ಪುಸ್ತಕದಲ್ಲಿ ಏನೇನು ಮುಖ್ಯ ವಿಚಾರ ಇದೆ, ಬಹಳ ಇಂಪಾರ್ಟೆಂಟ್ ವಿಚಾರ ಯಾವುದು, ಯಾವ್ದನ್ನ ಮೂಲ ವಿಷಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಿದೆ, ಅಂತಹ ಎಲ್ಲ.